ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕೊರೋನಾ ವೈರಸ್ ಮೊದಲು ಕಂಡುಬಂದ ದೇಶ ಯಾವುದು? Options: A Bharat, B America, C China, D Russia. Answer is C China. ಎರಡನೇ ಪ್ರಶ್ನೆ, ನಾಯಿ ಕಚ್ಚಿದರೆ ಬರುವ ವ್ಯಾಧಿ ಯಾವುದು? Options: A dengue, B malaria, C jaundice, D rabies. Answer is D rabies. ಮೂರನೇ ಪ್ರಶ್ನೆ, ಗಣಪತಿಗೆ ಅತ್ಯಂತ ಪ್ರಿಯವಾದ ಹಣ್ಣು ಯಾವುದು? ಆಪ್ಷನ್ಸ್: ಎ ದಾಳಿಂಬೆ, ಬಿ ಸಪೋಟ, ಸಿ ಸೇಬು, ಡಿ ಸೀತಾಫಲ. ಆನ್ಸರ್ is D ಸೀತಾಫಲ. ನಾಲ್ಕನೇ ಪ್ರಶ್ನೆ, ವಿಶ್ವದ ಮೊದಲ ಕಾರು ಅಪಘಾತ ಯಾವ ದೇಶದಲ್ಲಿ ಸಂಭವಿಸಿತು? Options: A America, B Japan, C Ireland, D Canada. Answer is C Ireland. ಐದನೇ ಪ್ರಶ್ನೆ, ರಾಗಿ ಮುದ್ದೆಯನ್ನು ಯಾವ ಸಮಯದಲ್ಲಿ ತಿನ್ನಬಾರದು? ಆಪ್ಷನ್ಸ್: ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿ. ಆನ್ಸರ್ is D ರಾತ್ರಿ. ಆರನೇ ಪ್ರಶ್ನೆ, ಭೂಮಿಯ ಮೇಲೆ 70% ಹೆಚ್ಚಿನ ಭಾಗ ಯಾವುದರಿಂದ ತುಂಬಿದೆ? ಆಪ್ಷನ್ಸ್: ಎ ಗಾಳಿ, ಬಿ ನೀರು, ಸಿ ಮಣ್ಣು, ಡಿ ಮಂಜುಗೆಡ್ಡೆ. ಆನ್ಸರ್ is B ನೀರು. ಏಳನೇ ಪ್ರಶ್ನೆ, ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಹಸು, ಬಿ ಹಂದಿ, ಸಿ ಮೇಕೆ, ಡಿ ಟಗರು. ಆನ್ಸರ್ is B ಹಂದಿ. ಎಂಟನೇ ಪ್ರಶ್ನೆ, ಮಳೆ ನೀರಿನಲ್ಲಿ ಇರುವ ವಿಟಮಿನ್ ಯಾವುದು? Options: A vitamin B12, B vitamin A, C vitamin C, D vitamin B. Answer is A vitamin B12. ಒಂಬತ್ತನೇ ಪ್ರಶ್ನೆ, ಒಂದು ದಿನದಲ್ಲಿ ಸರಾಸರಿ ಎಷ್ಟು ಸೆಕೆಂಡುಗಳು? ಆಪ್ಷನ್ಸ್: ಎ 56,300, ಬಿ 86,400, ಸಿ 86,100, D 85,900. Answer is B 86,400. 10ನೇ ಪ್ರಶ್ನೆ, ಸೂರ್ಯನ ಕಿರಣಗಳಲ್ಲಿ ಎಷ್ಟು ಬಣ್ಣಗಳಿವೆ? ಆಪ್ಷನ್ಸ್: ಎ ಐದು ಬಣ್ಣ, ಬಿ ಆರು ಬಣ್ಣ, ಸಿ ಏಳು ಬಣ್ಣ, ಡಿ ಎಂಟು ಬಣ್ಣ.
ಆನ್ಸರ್ is C ಏಳು ಬಣ್ಣ. 11ನೇ ಪ್ರಶ್ನೆ, ರೈಲಿನ ಹಾರ್ನ್ ಎಷ್ಟು ದೂರ ಕೇಳಿಸುತ್ತದೆ? ಆಪ್ಷನ್ಸ್: ಎ 2 kilometre, B 5 kilometre, C 6 kilometre, D 8 kilometre. Answer is C 6 kilometre. 12ನೇ ಪ್ರಶ್ನೆ, ಯಾವ ಪ್ರಾಣಿಯು ಹಸಿದಾಗ ತನ್ನ ದೇಹವನ್ನೇ ತಿನ್ನುತ್ತದೆ? ಆಪ್ಷನ್ಸ್: ಎ ಹಾವು, ಬಿ ಇಲಿ, ಸಿ ಬೆಕ್ಕು, ಡಿ ನಾಯಿ. ಆನ್ಸರ್ is B ಇಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಉತ್ತರವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.